ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್.
ಸಂಸ್ಥೆ ಕಟ್ಟೋದು ಬಹಳ ಮುಖ್ಯ ಅಲ್ಲ, ಮದುವೆ ಮಾಡ್ಕೊಳ್ಳೋದು ಮುಖ್ಯ ಅಲ್ಲ. ಮದುವೆ ಆದ ಕೂಡ ಹೆಂಡತಿ ಜೋಡಿ ಜನ್ಮ ಮಾಡೋದು ಬಹಳ ಮುಖ್ಯ. ಸಂಸ್ಥೆ ಕಟ್ಟೋದು ಬಹಳ ಮುಖ್ಯ ಅಲ್ಲ, ಮದುವೆ ಮಾಡ್ಕೊಳ್ಳೋದು ಮುಖ್ಯ ಅಲ್ಲ. ಮದುವೆ ಆದ ಕೂಡ ಹೆಂಡತಿ ಜೋಡಿ ಜನ್ಮ ಮಾಡೋದು ಬಹಳ ಮುಖ್ಯ. ಜವಾಬ್ದಾರಿ ಐತೆ. ಸಂಸ್ಥೆ ಕಟ್ಟೋದು ಬಹಳ ಮುಖ್ಯ ಅಲ್ಲ, ಸಂಸ್ಥೆ ವ್ಯವಸ್ಥಿತವಾಗಿ ನಡ್ಸ್ಕೊಂಡು ಹೋಗೋದು ಮುಖ್ಯ. ಏನು ಎರಡು ಮೂರು ಸಂಘ ಮನೆಯ ಹೆಸರೆಲ್ಲ ನಿಮ್ಗೆ ಗೊತ್ತೈತೆ, ನಾನು ಹೇಳೋದು ಬೇಡ. ಅದರಲ್ಲಿ ಅವರು ಆ ತಂದೆ ತಾಯಿಯ ಮನೆ ಜನ ತಮ್ಮ ರಕ್ತ ಬೆವರ ಸುರಿಸಿರ್ತಕ್ಕಂಥ ಹಣವನ್ನು ತಂದ ನಮ್ಮ ಮುಂದಿನ ಭವಿಷ್ಯಕ್ಕಾಗಿ, ಮಗಳ ಮದುವೆಗೋ, ಮಗಳ ಶಿಕ್ಷಣಕ್ಕೋ, ಮಗನ ಶಿಕ್ಷಣಕ್ಕೋ, ಮಗನ ಮದುವೆಗೋ, ಅಥವಾ ತಮ್ಮ ವಯಸ್ಸಾದ ದಿನಮಾನಗಳಲ್ಲಿ ಗಂಡ ಹೆಂಡತಿ ನಾವು ಸುಖವಾಗಿರ್ಬೇಕು ಅನ್ನುವಂಥ ಭಾವನೆ ಇಟ್ಕೊಂಡು ಅವರು ಯಾವುದೋ ಒಂದು ಉದ್ದೇಶಕ್ಕೆ ಅವರು ತಮ್ಮ ಜೀವನೋದ್ದಕ್ಕೂ ಮಾಡಿರ್ತಕ್ಕಂಥ ಹಣವನ್ನು ತಂದಿಟ್ಟಿರ್ತಾರೆ. ಆದರೆ ಇಲ್ಲಿ ಆಡಳಿತ ಮಂಡಳಿಯವರು ಕೆಲವೊಂದು ವಿಶೇಷವಾಗಿರ್ತಕ್ಕಂಥ ಸಾಲಗಾರರನ್ನ ಗುರುತಿಸುವಲ್ಲಿ ನಾವು ಒಂದು ಐದಾರು ಪಾಯಿಂಟ್ಸ್ಗಳನ್ನು ನಾವು ನೋಡ್ತೀವಿ. ಆದ್ರೆ ಈಗ ಪಾಯಿಂಟ್ಸ್ ಏನು ಉಳಿದಿಲ್ಲ, ಯಾವ ಪಾಯಿಂಟ್ಸು ಇಲ್ಲ. ಒಟ್ಟ ಎಂ ವಿಟಾಮಿನ್ ಪಾಯಿಂಟ್ಸ್ ಒಂದು ಸಿಕ್ಕರೆ ಯಾರು ಬೇಕಾದ್ರೆ ಕೊಡ್ತಾರೆ. ಆ ಎಂ ವಿಟಾಮಿನ್ ಪಾಯಿಂಟ್ಸ್ ಅಂತ ನೋಡಕತ್ತದ ಮನೆ. ಹಿಂಗಾಗಿ ಸಂಸ್ಥೆಗಳು ಎಂ ವಿಟಾಮಿನ್ಸ್ ಕೊಟ್ಟನ ಸಾಲ ತಗೊಂಡ ಅಂದಾಗ ತಿರುಗಿ ತುಂಬುವ ಅವಶ್ಯಕತೆ ನನಗೇನೈತೆ ಅನ್ನೋ ಲೆಕ್ಕಕ್ಕೆ ಅವ್ನು ಸಾಲಗಾರರು ಇರ್ತಾನೆ. ಮತ್ತೆ ನೀವು ಎಂ ವಿಟಾಮಿನ್ ಇಲ್ಲ ನೀವು ಸಾಲ ಕೊಟ್ಟಂದ್ರೆ ಅವ ಮರ್ಯಾದೆಯಾಗಿ ಇವತ್ತು ದಿವಸ ಸಾಲ ತುಂಬುವಂತ ವ್ಯವಸ್ಥೆಗೆ ಹೋಗ್ತಾನೆ. ಆದ್ರೆ ಇವತ್ತು ನಮ್ಮಲ್ಲಿ ಇರ್ತಕ್ಕಂಥ ಒಂದು ವ್ಯವಸ್ಥೆ ಸಹಕಾರಿ ಕ್ಷೇತ್ರದಲ್ಲಿ ಇವತ್ತು ತಾಲೂಕಿನಾಗ ಒಬ್ಬ ಕೋಆಪರೇಟಿವ್ ಡೆವಲಪ್ಮೆಂಟ್ ಆಫೀಸರ್ ಒಬ್ಬದಾನ. ಅವನು ಹಿಡಿದ ಆರ್ ಸಿ ಎಸ್ ಆಫೀಸ್ ತಕ ನೀವು ಕಿಶಾಗ ರೊಕ್ಕಿಂದ ಹೋದ್ರೆ ಏನೂ ನಿಮಗೂ ಕೆಲಸ ಆಗೋದಿಲ್ಲ. ಆ ಒಂದು ಹಂತಕ್ಕೆ ಸಹಕಾರಿ ಕ್ಷೇತ್ರ ಬಂದು ನಿಂತಿದೆ. ಆದ್ರೆ ಅಲ್ಲಿ ಸಾಕಷ್ಟು ಸಹಕಾರಿ ಕ್ಷೇತ್ರಗಳು ತನ್ನದೇ ಆಗಿರ್ತಕ್ಕಂಥ ಕಾಲದಲ್ಲಿ ನಿಂತು ಇನ್ನೂ ಸದೃಢವಾಗಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಉದಾಹರಣೆಗೆ ನಮ್ಮ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್. ನಾವಲ್ಲಿ ಹೋದಂಥ ಸಂದರ್ಭದಲ್ಲಿ ಯಾವುದೋ ಒಂದು ತಪ್ಪು ನಿರ್ಧಾರಗಳಿಂದ ಇವತ್ತು ದಿವಸ ಸಿಕ್ಕಾಪಟ್ಟೆ ಲಾಸ್ ಅಲ್ಲಿತ್ತು. ಅದಕ್ಕೆ ಈಗಿನ ಅವತ್ತಿನ ದಿವಸ ಲಕ್ಷ್ಮಣನ ಸೌದಿಯವರು, ಮಹಾಂತೇಶ್ ಕವಟಗಿಮಠ ಅವರು, ನಾನು, ದಿವಂಗತ ಉಮೇಶಣ್ಣ ಕತ್ತಿಯವರು ಮತ್ತು ಮಹಾಂತೇಶ್ ದೊಡ್ಡಗೌಡರು ಐದು ದಿವಸ ನಾಲ್ಕು ತಿಂಗಳು ಕೇಳಿ ಸೊಸೈಟಿಯಾಗ ಗುತ್ತಿಗೆ ಇದ್ವಿ ನಾವು. ಗುತ್ತಿಗೆ ನಮ್ಮ ಹ್ಯಾಂಡ್ ಕೇಳಾಕತ್ರ ಫೋನ್ ಮಾಡಿ ಎಲ್ಲೇ ಜಾಗ ಹೇಳ್ತೇವೆ, ಅವ್ರಿಗೂ ಹೇಳ್ತಿಲ್ಲ ನಾವು. ಯಾಕಂದ್ರೆ ಅನಿವಾರ್ಯ ಇತ್ತು. ಡಿ ಸಿ ಸಿ ಬ್ಯಾಂಕ್ ಉಳಿಸಬೇಕು ಅನ್ನೋಂಥ ಅನಿವ- ಅನಿವಾರ್ಯತೆ ಒಂದು ಹೋರಾಟ ಲಕ್ಷ್ಮಣಣ್ಣ, ನಾನು, ದಿವಂಗತ ಉಮೇಶಣ್ಣ ಕತ್ತಿ, ಲಕ್ಷ್ಮಣಣ್ಣ, ಮಾಂತು ಕೌದಿಮಠ, ಮಾಂತು ದೊಡ್ಡಗೌಡ, ನಾವು ಕೂಡಿ ಮೂರ್ನಾಲ್ಕು ತಿಂಗಳನ್ನು ಹೋರಾಟ ಮಾಡಿ ಕಡೆಗೆ ಉಳಿಸ್ಕೊಂಡ್ವಿ ಉಳಿಸ್ಕೊಂಡಿವಿ ಅದನ್ನು ಹಂಗನೆ ಮಾಡಿ ಸಮಾಜದ ಜನರ ಹಣ ಐತೆ ಅನ್ನೋ ಸಲುವಾಗಿ ಅದನ್ನ ಉಳಿಸ್ಕೊಂಡ್ವಿ. ಉಳಿಸ್ಕೊಂಡಂತ ಸಂದರ್ಭದಲ್ಲಿ ಇವತ್ತು ದಿವಸ ಐದು ನೂರ ನಲವತ್ತ ನಾಲ್ಕು ಕೋಟಿ ದುಡಿಯುವ ಬಂಡವಾಳ ಅವತ್ತಿತ್ತು. ಇವತ್ತು ಅದೇ ಸಂಸ್ಥೆಯನ್ನ ಮುಂದೆ ಒಂದು ನಾನು ಅಧ್ಯಕ್ಷ ಆದ್ನಿ, ಹಂಜಿಯವರ ಅಧ್ಯಕ್ಷರಾದರು, ಬಸವಂತರಾಯ ಅವರ, ಮಹಂತೇಶ್ ಅವರ ತಂದೆಯವರ ಅಧ್ಯಕ್ಷರಾದರು. ಅಧ್ಯಕ್ಷ ಆಗಿ ಈಗ ನಾನು ಒಂದು ಇಪ್ಪತ್ತೇಳು ವರ್ಷ ಒಬ್ಬ ಅಧ್ಯಕ್ಷನಾಗಿ ಕೆಲಸ ಮಾಡಿದ ಸಂದರ್ಭದಲ್ಲಿ ಐದು ನೂರ ನಲವತ್ನಾಲ್ಕು ಕೋಟಿ ಇರ್ತಕ್ಕಂಥ ಟರ್ನ್ ಓವರ್ ಅನ್ನ ಇವತ್ತು ದಿವಸ ಆರು ಸಾವಿರದ ಎಂಟು ನೂರು ಕೋಟಿ ಇವತ್ತು ದಿವಸ ಟರ್ನ್ ಓವರ್ ಮಟ್ಟಕ್ಕೆ ತರುವುದ್ರ ಮುಖಾಂತರ ಆ ಒಳ್ಳೆಯ ಕೆಲಸ ಕಾರ್ಯವನ್ನು ನಮ್ಮ ಆಡಳಿತ ಮಂಡಳಿ ಸಲಹೆ ಸೂಚನೆ ಮುಖಾಂತರ ಸಿಬ್ಬಂದಿಗಳ ಸಹಕಾರದಿಂದ ಮಾಡಿದ್ವಿ. ಅದರ ನಂತರ ಇವತ್ತು ಆ ಒಂದು ಸಂಸ್ಥೆ ವ್ಯವಸ್ಥಿತವಾಗಿ ಬೆಳೆದ್ರ ಮುಖಾಂತರ ಅವತ್ತು ಎನ್ ಪಿ ಎಷ್ಟಿತ್ತು ಅಂದ್ರೆ ನಾವು ಅಧಿಕಾರ ತಗೊಂಡು ನಲವತ್ತೊಂಬತ್ತು ಪರ್ಸೆಂಟ್ ಇತ್ತು. ನಲವತ್ತೊಂಬತ್ತು ಮುಳುಗುವ ಸಾಲದ ನಿಧಿ it's an forty nine percent. ನಾ ಬಿಡುವ ಹಂತಕ್ಕೆ ಇವತ್ತು ದಿವಸ ಒನ್ ಪಾಯಿಂಟ್ ಸಿಕ್ಸ್ ತ್ರೀ ಪರ್ಸೆಂಟ್ಗೆ ಆ ಎನ್ ಪಿ ಅನ್ನು ತರೋದ್ರ ಮುಖಾಂತರ ಇಲ್ಲಿ ಯಾರೋ ಒಬ್ಬರು ಐನಾಪುರದಾಗ ಹೋಗಿ ಯಾರೋ ಮನೆ ಮುಂದೆ ಮಲಗಿಲ್ಲ, ದ್ರಾಕ್ಷಿ ಅಂತ ಹೇಳಿ ಮೂರು ಮೂರು ಕೋಟಿ ರೂಪಾಯಿ ತಗೊಂಡು ಹೋಗೋರು, ತಿರುಗಿ ಸೇವಾರಿಗೆ ಅವ್ರು ಅವ್ರ ಮನೆ ಮುಂದೆ ಹೋಗಿ ಮಲಗಿದ್ವಿ ನಾವು. ಯಾರೋ ಹೆಣ್ಮಗಳು ಅದಾರ, ಹೆಸರೈತಿ ಗಾರ್ಚಿ ಅಂತ ಏನೋ ಸರ್ನೇಮ್ ಐತಿ, ಅವ್ರ ಮನೆ ಮುಂದೆ ಹೋಗಿ ಮಲಗಿದ್ವಿ ನಾವು. ರೊಕ್ಕ ತಗೋದಕ್ಕೆ ಇಲ್ರಿ, ಚಾಯ್ ಕೊಡ್ಬೇಕ್ರಿ ಅಂದ್ರೆ ನೀವು ಚಾನೂ ಬೇಡ, ನಿಮ್ಗೆ ವಿಷ ಇದ್ರೆ ಕೊಡ್ತಾರೆ, ಚಾಯ್ ಕೊಡು ಕುಡಿಯಂಗಿಲ್ಲ ಅಂತ ಹೇಳಿ ಒಂದು ಮೂರಾರು ದಿವಸ ಮಲಗಾತ್ಲೆ ಅವರು ಒಂದು ಟೈಮ್ ಕೊಟ್ಟು ಅಷ್ಟರೊಳಗೆ ಅವ್ರು ತುಂಬಿದ್ರು. ಅದ ಪ್ರಕಾರ ಸೌದಾಗರ ಆವಾಯ ಏನೇನೋ ಕೇಸ್ಗಳಿದ್ದು ಎಲ್ಲ ತಿರುಗಾಡಿ ಮಾಡಿ ವಸೂಲಿ ಮಾಡಿ ಏನೋ ಒಂದು ಹಂತಕ್ಕೆ ಬಂದು ಇವತ್ತು ಸಮಾಜದ ಒಂದು ಆಸ್ತಿ, ಡಿ ಸಿ ಸಿ ಬ್ಯಾಂಕ್ ನಮ್ಮ ಬಂದು ಅಲ್ಲ, ಯಾರ ಬಂದು ಅಲ್ಲ, ಅದು ಸಮಾಜದ ಒಂದು ಆಸ್ತಿ, ಸಮಾಜದ ಒಂದು ದುಡ್ಡದ. ಅಲ್ಲಿ ಮಧ್ಯವರ್ಗ ಕೆಳವರ್ಗ ಅವ್ರ ದುಡ್ಡದ, ಮೇಲ್ವರ್ಗದವರು ಎಲ್ಲೋ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಎಲ್ಲೋ ತೆಗಿತಾರೆ ಅಂತ ತಿಳಿದವರು ಇರ್ತಾರೆ. ಅಂದ್ರೆ ಸಾಮಾನ್ಯ ಜನ ಮಧ್ಯಮ ಕೆಳವರ್ಗಿಗೆ ಅಷ್ಟು ಅಷ್ಟೊಂದು ಅವ್ರಿಗೆ ಇದು ನಮ್ಮ ಮಧ್ಯೆ ನಮ್ಮ ಸಂಸ್ಥೆ ಐತೆ ಮತ್ತೆ ಎಫ್ ಡಿ ಮಾಡಿರ್ತಾರೆ. ಆ ಒಂದು ಹಂತಕ್ಕೆ ಇವತ್ತು ಸಂಸ್ಥೆಗಳನ್ನ ಬೆಳೆಸಬೇಕಾದ್ರೆ ಇವತ್ತು ಡಿ ಸಿ ಸಿ ಬ್ಯಾಂಕ್ ಒಂದು ಮಾತನ್ನು ಹೇಳ್ಬೇಕಾದ್ರೆ ನಾನು ನೇರವಾಗಿ ಡಿ ಸಿ ಸಿ ಬ್ಯಾಂಕಿನ ಠೇವುದಾರರು ಮತ್ತು ಸಾಲಗಾರರು ಇವತ್ತು ಹದಿನೈದು ಲಕ್ಷ ಜನ, ಇವತ್ತು ಒಂಬತ್ತು ಲಕ್ಷ ಜನ ಠೇವುದಾರರು, ಒಂದು ಆರರಿಂದ ಎಂಟು ಲಕ್ಷ ಜನ ಸಾಲಗಾರರು. ಅಂದ್ರೆ ಆ ಹದಿನಾರು ಹದಿನೇಳು ಲಕ್ಷ ಜನರ ಭವಿಷ್ಯ ಇದು ಡೈರೆಕ್ಟ್ಲಿ ಡಿ ಸಿ ಸಿ ಬ್ಯಾಂಕಿನಿಂದ ಅವ್ರ ಭವಿಷ್ಯ ನಿಂತದೆ. ಇಂಡೈರೆಕ್ಟ್ಲಿ ಈಗ ನಾವು ಸೊಸೈಟಿಗೆ ನಾವು ಶುಗರ್ ಫ್ಯಾಕ್ಟ್ರಿಗಳು ಸಾಲ ಕೊಡ್ತೀವಿ. ಆ ಶುಗರ್ ಫ್ಯಾಕ್ಟ್ರಿಗಳನ್ನ ಸಾಲ ಕೊಟ್ಟಾಗ ಅದನ್ನ ಓಡ್ನಿ ತೋಡ್ನಿ, ರೈತರ ಕಬ್ಬಿನ ಬಿಲ್ಲ, ಕಾರ್ಮಿಕರ ಪಗಾರ, ಅಂದ್ರೆ it's an indirect.
ಡೈರೆಕ್ಟ್ಲಿ ಹದಿನಾರು ಹದಿನೇಳು ಲಕ್ಷ ಜನರಿಗೆ ಸಂಪರ್ಕದಾಗಿದ್ವಿ. ಇಂಡೈರೆಕ್ಟ್ಲಿ ಇವತ್ತು ದಿವಸ ನಾವು ಸಂಪರ್ಕದಾಗಿದ್ದದ್ದು ಬಹುಶಃ ಮೂವತ್ತೈದು ಲಕ್ಷ. ಡಿ ಸಿ ಸಿ ಬ್ಯಾಂಕಿಗೆ ಏನಾದರೂ ಸಮಸ್ಯೆ ಆದ್ರೆ ಮೂವತ್ತೈದು ಲಕ್ಷ ಜನರ ಗತಿ ಏನು ಅನ್ನೋಂಥ ಪ್ರಶ್ನೆ ನಮ್ಮ ತಲೆಯಾಗಿ ಯಾವಾಗಲೂ ಇರಬೇಕಾಗ್ತದೆ. ಅದನ್ನ ಇಟ್ಕೊಂಡು ನಾವು ಪ್ರತಿ ಹೆಜ್ಜೆ ಹೆಜ್ಜೆಗೆ ನಾವು ಪ್ರತಿ ಹೆಜ್ಜೆ ಹೆಜ್ಜೆಗೆ ವಿಚಾರ ಮಾಡಿ ನಾವು ಹೆಜ್ಜೆಯನ್ನು ಇಡಬೇಕಾಗ್ತದೆ. ಅದಕ್ಕೆ ನಾನು ಅಧ್ಯಕ್ಷ ಆಗೋ ಮುಂದೆ ಹೇಳಿದ್ದೆ ನಾನು, Ramesh Katti as a such a person, ಆ ಒಂದು ಕೆಲವೊಂದು ಸಂದರ್ಭ ಬರ್ತಾವ ಬ್ಯಾಂಕಿನ. Ramesh Katti is a such a person, he is ready to leave the chair, he is ready to leave the chair. ಅಂತ ಒಂದು ಕೆಟ್ಟ ಪರಿಸ್ಥಿತಿ ಬಂದರೆ ಕುರ್ಚಿ ಬಿಟ್ಟು ಹೊರಗೆ ಬರ್ತಾನೆ ಹೊರತಾಗಿ ಸಂಸ್ಥಾ ಕೆಟ್ಟ ಯಾವಾಗೂ ಮಾಡುವುದಿಲ್ಲ ಅನ್ನುವಂಥ ಮಾತನ್ನ ಅವತ್ತು ಹೇಳಿದ್ರು, ಇವತ್ತು ಹೇಳ್ತು, ಇನ್ನು ಮುಂದೂ ಹೇಳುವಂತ ಒಂದು ವ್ಯವಸ್ಥೆಯನ್ನು ಇಟ್ಕೊಂಡು ಬಂದಿದ್ದೇನೆ. ಆ ನಿಟ್ಟಿನಲ್ಲಿ ಸಂಸ್ಥೆಗಳು ಕಟ್ಟುವುದು ಬಹಳ ಮುಖ್ಯ ಅಲ್ಲ, ಸಂಸ್ಥೆಗಳನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂತ ಒಂದು ವ್ಯವಸ್ಥೆ. ಈಗ ಸಿಕ್ಕಾಪಟ್ಟೆ ಸಂಸ್ಥೆಗಳು ಹುಟ್ಟಾಕತ್ತಾವ, ಅವು ಎಂದ ಮುಚ್ಚಾಕತ್ತಾವ, ಅವು ನಮಗೆ ಹುಟ್ಟು ಒಟ್ಟು ಗೊತ್ತಿರ್ತೈತೆ ನಮಗೆ, ಆ ಮುಚ್ಚಿದ್ ನಮ್ಗೆ ಗೊತ್ತಾಗೋದಿಲ್ಲ. ಇಲ್ಲ ಯಾರ ಡಿಪಾರ್ಟ್ಮೆಂಟ್ ಫೋನ್ ಹಚ್ಚಿ ನಮ್ಮ ರೊಕ್ಕ ನೀವೇ ಬಂದಿರಿ, ನೀವೇ ಬಂದಿರಿ, ನೀವು ಓಪನಿಂಗ್ ಮಾಡ್ರಿ, ನೀವ ಪ್ರಭಾಕರನ್ನ ಒಂದು ನಿರ್ಸೋ ಸ್ವಾಮಿಗಳ ಈಗೆಲ್ಲ ನೀವು ಬಂದಿರಿ, ನೀವು ಓಪನಿಂಗ್ ಮಾಡೋದು ಇಟ್ಟಿದ್ದೀವಿ ರೊಕ್ಕ ನಿಮ್ಮ ಮೂರು ಮಂದಿ ಮಾರಿ ಮಾರಿ ಇಟ್ಟಿದ್ದೀವಿ, ಮತ್ತು ಆ ರೊಕ್ಕ ಡಿಸ್ಕೊಂಡು ಬರುತ್ತೆ, ಹಿಂಗೆ ಫೋನ್ ಬರಾಕತ್ತು ಅಂದ ಕೂಡ ನಾವು ಸಣ್ಣಪಟ್ಟ ಇವು ಇದಕ್ಕೆ ಹೋಗೋದು ಬಂದ್ ಮಾಡಿದ್ವಿ ನಾವು. ಏನೋ ಇವು ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿಗೆ ಹೋಗೋದು ಬಂದ್ ಮಾಡಿದ್ವಿ. ಏ ಹೋಗೋದು ಬಂದ್ ಮಾಡಿದ್ವಿ. ಇದು ಯಾವ್ದು ರೀತಿ ಸಿದ್ಧಿ ಅಂತ ಬೆಳಗಾವ ಬಂದ, ಯಾವ ಸಂಕೇಶ್ವರ ಅವ ಬಂದ ಓಪನಿಂಗ್ ಮಾಡಿ ಬಂದ, ಹೋದ್ನಿ ಕೂತ್ನಿ, ನಾ ಇದ್ನಿ, ಶಿರ್ಕೊಳ್ಳಿ ಅಪ್ಸಾಬ, ನಾನು ನಿರ್ಸೋಸಿ ಅಪ್ಸಾಬ. ಮತ್ತು ಅವು ಟಾವೆಲ್ ಹಾಕಿದ್ದು ಇವನೊಂದು ಮೂರು, ನನಗೊಂದ ಅಸವಲ್ ಒಂದ, ಮೂರು ಮಂದಿ ಒಂದೊಂದು ಅದ ಕೊಟ್ಟ ಮೂರು ನ್ಯಾಪ್ಕಿನ್ ಇರ್ತಾವ, ಹಾಕೆಲ್ಲ ಕೊಟ್ಟ ಕೊಟ್ಟ ಕೂಡಲೇ ಅಪ್ಸಾಬ ನಾಲ್ಕೆ ಭಾಷಣ ಮಾಡಂಗಿಲ್ಲ, ನಾನು ಮಾಡ್ಬೇಕು ನೋಡಪ್ಪ, ಇವ್ ರೀತಿ ಸಿದ್ಧ ಇವ್ ಏಜಾವ ಗೊತ್ತಿಲ್ಲ ನನಗೆ, ಬಂದು ಕರೆದ ಬಂದಿದ್ದಾನೆ, ಇಲ್ಲ ಅನ್ನಕ್ ಬರುದಿಲ್ಲ. ಸ್ವಾಮಿಗಳು ಹಂಗ ಬಂದವರು, ಅಪ್ಸಾಬನ ಹಂಗ ಬಂದ, ಮತ್ತೆ ಇವ್ ಯಾವಾಗ ಹೋಗ್ತಾ ಅದು ನಮ್ಗೆ ಗೊತ್ತಿಲ್ಲ. ಮತ್ತೆ ಇಲ್ಲಿ ನಾವು ಬಂದೀವು, ರಿಬ್ಬನ್ ಕಟ್ಸಿದೀವು, ಮ್ಯಾಗಬತ್ತಿ ದೀಪ ಹಚ್ಚಿವಿ ಅಂತೇಳಿ ನೀವು ಇಟ್ಟು ಬಂದ ನಾ ಮುಂಜಾನೆ ಎದ್ದು ನಮ್ಮ ರೊಕ್ಕ ಕೊಡುವ ಮಗನ ಅಂತೇಳಿ ನಮ್ಮ ಮನೆ ಬಾಗಿಲು ಮುಂದೆ ಬಂದು ಕೂತೀರಿ. ನಿಮ್ಗೆ ಅವ್ರು ಯಾರು ಆಡಳಿತ ಮಾಡಿದಾರು, ಹೆಂಗದಾರು, ಏನದಾರು, ಅವ್ರ ಏನು ಇತಿಹಾಸ ಐತಿ ಎಲ್ಲ ತಕೊಂಡು ಇಡೋದಾದ್ರೆ ಏನು, ನಾವು ಕರ್ದರು ಬಂದೀವು, ಅವ್ರದೇ ಮಣ್ಣ, ಅವ್ರದ ಕತ್ರಿ, ಅವ್ರದ ಮ್ಯಾಗಬತ್ತಿ, ಅವ್ರದ ದೀಪ ಹಾಕಿ ಹೋಗಾರ. ಮತ್ ನಾ ಏನ ಸಾವುಕಾರ ನಮ್ಮ ರೊಕ್ಕ ಕೊಡುವ ಮಗನ ಅಂತ ಬಂದು ನಮ್ಮ ಮನೆ ಮುಂದೆ ಕೂತ್ರೆ ಇದ್ದದ್ದು ಹೊಲ ಮನಿ ಮಾರಿ ಕೊಡ್ಬೇಕಾಕೈತಿ ನಾವು. ಅದು ಹೇಳೇ ಮಾಡಿ ಅವ ಅವ ನ್ಯಾಪ್ಕಿನ್ ಕಸ್ಕೊಳಕತ್ತಾವ.
ನೀವೇನು ನೋಡಿ ಎಡಾಕ ಮೈಗೆ ಗೆಳೆಯ ಅಂತಂದ್ರೆ ನೀವು ಒಟ್ಟ ಇವು ನಮ್ಮ ಅಡ್ಡ ಮಾತಾಡತ್ತಾರ. ಮತ್ತು ನಾನು ಅದು ಏನು ತಿಳ್ಕೊತ ತಿಳ್ಕೊತ ಅದು ಮುಗಿಸಿ ಕಾರ್ಯಕ್ರಮ ಮುಗಿದಂದ್ರೆ ಹೋಗುವ ನಾನು ನ್ಯಾಪ್ಕಿನ್ ಕೊಟ್ಟು ಬನ್ನಿ ಒಣ ಗದ್ದಲ ಬಾರ್ದೆ. ಮೂರು ವರ್ಷ ಹಾಕೊಂಡು ಹೋದವ ರಿದ್ದಿ ಸಿದ್ದಿ ನೋಡು, ಆರು ಕೋಟಿ ರೂಪಾಯಿ ತಗೊಂಡು ಹೋದ್ ತೊಗೊಂಡು ಹೋಗ್ಲ. ಒಮ್ಮೆ ಯಾರೋ ಕೇಳಿ ಒಂದು ಬ್ಯಾಂಕ್ ಓಪನಿಂಗ್ ಮಾಡಿದ್ವಿ, ಹೇಳಿ ಕೇಳಿ ಹೋದ್ರ ಅಂದ್ರೆ ಹಿಂಗ ಹುಟ್ಟುದ ಮುಣುಗುದ ಆಗಕತ್ತಾವು. ಅದಕ್ಕೆ ದಯಮಾಡಿ ಸಹಕಾರಿ ಕ್ಷೇತ್ರದಲ್ಲಿ ನೀವು ವ್ಯವಹಾರ ಮಾಡಬೇಕಾದ್ರೂ ಸಹಿತ ಅಲ್ಲಿರ್ತಕ್ಕಂಥ ಆಡಳಿತ ಮಂಡಳಿ ಯಾರದಾರ, ಹೆಂಗದಾರ, ಅಲ್ಲಿ ಸಿಬ್ಬಂದಿ ಬಗ್ಗೆ ಬಹಳ ವಿಚಾರ ಮಾಡುವ ಮುಖಾಂತರ ತಮ್ಮ ಹಣವನ್ನು ತೊಡಗಿಸಬೇಕು. ಜೀವನ ಜೀವನದುದ್ದಕ್ಕೂ ಅದ್ರ ಜೊತೆ ಸಂಬಂಧ ತಾವು ಇಟ್ಕೊ ಇಟ್ಕೊಳ್ಬೇಕು ಅನ್ನೋ ಮಾತನ್ನು ಹೇಳಿ ಈ ಒಂದು ಕಾರ್ಯಕ್ರಮ ನನಗೂ ಕರೆದು ನಾಲ್ಕಾರು ವಿಚಾರಗಳನ್ನು ಹಂಚ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸಂಸ್ಥೆಯ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರು, ಆಡಳಿತ ಮಂಡಳಿ ಸನ್ಮಾನ್ಯ ಸದಸ್ಯರು ಎಲ್ಲರಿಗೂ ಅನೇಕ ವಂದನೆಗಳನ್ನು ಸಲ್ಲಿಸಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.